ಹಿರಿಯ ನಾಗರಿಕರ ಕಾರ್ಡ್ ಇದ್ದರೆ ಏನೆಲ್ಲ ಬೆನಿಫಿಟ್ ಇದೆ ಗೊತ್ತಾ? ಸಂಪೂರ್ಣ ಮಾಹಿತಿ ಇಲ್ಲಿದೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. 60 ವರ್ಷ ಮೇಲ್ಪಟ್ಟವರಿಗೆ ಸರ್ಕಾರದ ನೆರವು ಪಡೆಯಲು ಹಿರಿಯ ನಾಗರಿಕ ಕಾರ್ಡ್ ಅಗತ್ಯವಾಗಿದೆ. ಇದರಿಂದ ರಾಜ್ಯದ ವಿವಿಧ ಸೇವೆಗಳಲ್ಲಿ ರಿಯಾಯಿತಿ, ಮಾನ್ಯತೆ, ಸೌಲಭ್ಯಗಳು ಲಭಿಸುವ ಅವಕಾಶವಿದೆ. 60 ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಅರ್ಹತೆ. ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಕೆ. ಈ ಕಾರ್ಡ್ನಿಂದ ಆರೋಗ್ಯ, ಪ್ರಯಾಣ, ತೆರಿಗೆ ರಿಯಾಯಿತಿಗಳು ದೊರೆಯಲಿವೆ. ಅದು ಸರ್ಕಾರದ ಕಲ್ಯಾಣ ಯೋಜನೆಗಳಿಂದ ಪ್ರಯೋಜನ ಪಡೆಯಲು ಸರಿಯಾದ ದಾಖಲೆ ಇರಬೇಕು. 60 ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟವರು ಈಗ ಕರ್ನಾಟಕದಲ್ಲಿ ಹಿರಿಯ ನಾಗರಿಕ ಕಾರ್ಡ್, Sinior Citizen Card ಪಡೆಯಬಹುದು. ಈ ಕಾರ್ಡ್ ಸೃಷ್ಟಿಯ ಹಿಂದಿನ ಉದ್ದೇಶವೇ ಹಿರಿಯ ನಾಗರಿಕರ ಮಾನ್ಯತೆ ಮತ್ತು ನೆರವಿಗೆ ದಾರಿಯಾಗುವಂತಹ ಪರಿಹಾರಗಳನ್ನು ಒದಗಿಸುವುದು. ಹಿರಿಯ ನಾಗರಿಕರ ಕಾರ್ಡ್ ಪಡೆದವರಿಗೆ ವಿವಿಧ ಇಲಾಖೆಗಳಿಂದ ವಿಶೇಷ ಸೌಲಭ್ಯಗಳು ಒದಗಿಸಲಾಗುತ್ತದೆ. ಇದರಲ್ಲಿ ರಾಜ್ಯ ಸಾರಿಗೆ ಸಂಸ್ಥೆಯ ಬಸ್ ಪ್ರಯಾಣಕ್ಕೆ ರಿಯಾಯಿತಿ, ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಮುಕ್ತ ಚಿಕಿತ್ಸಾ ಸೇವೆ, ಬ್ಯಾಂಕ್ಗಳಿಂದ ಸಾಲ ಪಡೆಯುವಾಗ ಸಹಾಯಕ ಸಿಬ್ಬಂದಿ ಬರುವಂತಹ ತೆರಿಗೆ ರಿಯಾಯಿತಿಗಳು ಸೇರಿವೆ. ಈ ಕಾರ್ಡ್ ಕೆಲ ಸಂಸ್ಥೆಗಳೊಂದಿಗೆ ಪ್ರೂಫ್ ಆಫ್ ಏಜ್ ಡಾಕ್ಯುಮೆಂಟೇಷನ್ ಆಗಿ ಬಳಕೆಯಾಗುತ್ತದೆ. ಆನ್ಲೈನ್ ಮೂಲಕ ಈ ಸೇವೆ ಪಡೆಯಲು ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸುವ ವ್ಯವಸ್ಥೆ ಇದೆ. ಅರ್ಜಿ ಸಲ್ಲಿಸಲು ಮೊದಲು ವೆಬ್ಸೈಟ್ಗೆ ಭೇಟಿ ನೀಡಿ. ನಂತರ ನಿಮ್ಮ ಮೊಬೈಲ್ ಸಂಖ್ಯೆ ಅಥವಾ ಇಮೇಲ್ ಮೂಲಕ ಲಾಗಿನ್ ಆಗಿ ಹಿರಿಯ ನಾಗರಿಕರ ಗುರುತಿನ ಚೀಟಿ ಅರ್ಜಿಯನ್ನು ಸಲ್ಲಿಸಿ. ಅರ್ಜಿದಾರರು ನೀಡಬೇಕಾದಂಥ ದಾಖಲಾತಿಗಳಲ್ಲಿ ಆಧಾರ್ ಕಾರ್ಡ್, ಪಾಸ್ಪೋರ್ಟ್ ಗಾತ್ರದ ಎರಡು ಫೋಟೋಗಳು, ರಕ್ತ ಗುಂಪಿನ ವರದಿ ಮುಖ್ಯವಾಗಿದೆ. ಅರ್ಜಿಯೊಂದಿಗೆ ಈ ದಾಖಲೆಗಳ ಸ್ಕ್ಯಾನ್ ಪ್ರತಿಗಳನ್ನು ಅಪ್ಲೋಡ್ ಮಾಡಿದ ನಂತರ ಅರ್ಜಿ ಪರಿಶೀಲನೆಗೆ ಒಳಪಡುತ್ತದೆ. ಅನುಮೋದನೆ ನಂತರ ಕಾರ್ಡ್ ಡೌನ್ಲೋಡ್ ಮಾಡಬಹುದು ಅಥವಾ ಅಂಚೆ ಮೂಲಕ ಮನೆಗೆ ಬರುವ ಸಾಧ್ಯತೆಯೂ ಇದೆ. ಈ ಸೇವೆಗೆ ಯಾವುದೇ ಆದಾಯ ಮಿತಿ ಇಲ್ಲ. ಎಲ್ಲರೂ ಅರ್ಜಿ ಸಲ್ಲಿಸಬಹುದು. ಇದು ನಿವೃತ್ತ ವ್ಯಕ್ತಿಗಳಿಗೆ ಸಹಾಯ ಒದಗಿಸುವ ದಾರಿ. ಇದರೊಂದಿಗೆ ಹಿರಿಯ ನಾಗರಿಕರ ಉಳಿತಾಯ ಯೋಜನೆ, ಆರೋಗ್ಯ ವಿಮೆ, ಜಂಟಿ ಖಾತೆಗಳಲ್ಲಿ ಸೌಲಭ್ಯ, ಮುಕ್ತ ಇ ಟಿಕೆಟ್ ಸೇವೆಗಳಂತಹ ಹೆಚ್ಚಿನ ಯೋಜನೆಗಳಿಗೆ ಪ್ರವೇಶ ಸಾಧ್ಯವಾಗುತ್ತದೆ. ಇದು ಯಾಕೆ ಮಹತ್ವಪೂರ್ಣ ಎಂದರೆ, ಇದರಿಂದ ಹಿರಿಯ ನಾಗರಿಕರಿಗೆ ಸರ್ಕಾರದಿಂದ ನಿರಂತರ ಸಂಪರ್ಕ, ಮಾನ್ಯತೆ ಮತ್ತು ಸಮಾನ ಹಕ್ಕುಗಳ ಬಲವರ್ಧನೆ ಸಾಧ್ಯವಾಗುತ್ತದೆ. ಅವರಿಗೆ ಸಮಾನ ಗೌರವದ ಜೀವನದ ಭರವಸೆ ನೀಡುವುದು ಈ ಕ್ರಮದ ಹಿಂದಿನ ದಿಟ್ಟ ಉದ್ದೇಶವಾಗಿದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.